ಭಗವದ್ಗೀತೆ ಸಾವಿರಾರು ವರ್ಷಗಳ ಹಿಂದೆ ಕೃಷ್ಣನು ಅರ್ಜುನನಿಗೆ ನೀಡಿದ ಉಪದೇಶ. ಆದರೆ ಆಶ್ಚರ್ಯವೇನಂದ್ರೆ, ಆ ಉಪದೇಶಗಳು ಇಂದು ನಮಗೆ ಎದುರಾಗುವ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ನೀಡುತ್ತವೆ. ಬನ್ನಿ, ಇಂದಿನ ಮಾನವನಿಗೆ ಗೀತೆ ಹೇಳುವ ಮಾರ್ಗಗಳನ್ನು ನೋಡೋಣ. 1. ಮನಸ್ಸಿನ ಅಶಾಂತಿ, ಡಿಪ್ರೆಷನ್, ಒತ್ತಡ. ಇಂದಿನ ಯುಗದಲ್ಲಿ ಪ್ರತಿಯೊಬ್ಬರಿಗೂ ಒತ್ತಡ. ಓದು, ಕೆಲಸ, ಹಣಕಾಸು, ಸಂಬಂಧಗಳು, ಎಲ್ಲೆಲ್ಲೂ ಒತ್ತಡ. ಗೀತೆಯಲ್ಲೇ ಹೇಳಲಾಗಿದೆ, ಸಮಚಿತ್ತನಾಗಿ ಇರುವವನು ನಿಜವಾದ ಯೋಗಿ. ಅಂದರೆ ಯಾವಾಗಲೂ ಸಮಾನ ಮನಸ್ಥಿತಿಯಲ್ಲಿರೋದು. ಧ್ಯಾನ, ಪ್ರಾಣಾಯಾಮ, ಗೀತೆಯ ಉಪದೇಶ ಇವೆಲ್ಲ ಒತ್ತಡವನ್ನು ದೂರ ಮಾಡುತ್ತವೆ. 2. ಕೆಲಸ, ಹಣದ ಸಮಸ್ಯೆ. ನಾವು ಕೆಲಸ ಮಾಡುವಾಗ ಫಲದ ಬಗ್ಗೆ ಹೆಚ್ಚು ಚಿಂತಿಸುತ್ತೇವೆ. ಅದರಿಂದ ಆತಂಕ ಬರುತ್ತದೆ. ಗೀತೆಯಲ್ಲಿ ಕೃಷ್ಣನು ಹೇಳುತ್ತಾನೆ, ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಶು ಕದಾಚನ. ಅಂದರೆ ನಿನ್ನ ಹಕ್ಕು ಕೆಲಸದಲ್ಲಿ ಇದೆ, ಫಲದಲ್ಲಿ ಅಲ್ಲ. ನಿನ್ನ ಕರ್ತವ್ಯ ಮಾಡು, ಫಲವನ್ನು ದೇವರಿಗೆ ಬಿಟ್ಟುಬಿಡು. ಇದರಿಂದ ಜೀವನ ಹಗುರವಾಗುತ್ತದೆ. 3. ಸಂಬಂಧಗಳಲ್ಲಿ ಜಗಳ, ಅಸಮಾಧಾನ. ಮನೆಯಲ್ಲೋ ಕೆಲಸದ ಜಾಗದಲ್ಲೋ ಜಗಳ ತಪ್ಪಲ್ಲ. ಆದರೆ ಗೀತೆ ಹೇಳುವುದು, ಎಲ್ಲರಲ್ಲೂ ಒಂದೇ ಆತ್ಮವಿದೆ. ನೀನು ಎಲ್ಲರನ್ನೂ ಸಮಾನವಾಗಿ ನೋಡಿದರೆ ಅಹಂಕಾರ ಕಡಿಮೆ, ಪ್ರೀತಿ ಹೆಚ್ಚಾಗುತ್ತದೆ. ಇದರಿಂದ ಸಂಬಂಧಗಳು ಶಾಂತವಾಗುತ್ತವೆ. 4. ಭಯ ಮತ್ತು ಆತಂಕ. ಮರಣದ ಭಯ, ಭವಿಷ್ಯದ ಭಯ ಇವು ಇಂದಿನ ದೊಡ್ಡ ಸಮಸ್ಯೆಗಳು. ಆದರೆ ಗೀತೆ ಹೇಳುವುದು, ನೀನು ದೇಹವಲ್ಲ, ಅಮರ ಆತ್ಮ. ಆತ್ಮಕ್ಕೆ ಮರಣವಿಲ್ಲ. ಈ ತಿಳಿವಳಿಕೆ ಬಂದಾಗ ಭಯವೇ ಇಲ್ಲದಂತಾಗುತ್ತದೆ. 5. ಅನ್ಯಾಯ, ದುಷ್ಟತನ ಎದುರಿಸುವುದು. ಇಂದಿನ ಸಮಾಜದಲ್ಲೂ ಅನ್ಯಾಯ, ಭ್ರಷ್ಟಾಚಾರ, ದುಷ್ಟತನ ಸಾಕಷ್ಟಿದೆ. ಗೀತೆಯಲ್ಲಿ ಕೃಷ್ಣನು ಹೇಳುತ್ತಾನೆ, ಧರ್ಮಕ್ಕಾಗಿ ಹೋರಾಡು, ಅನ್ಯಾಯದ ವಿರುದ್ಧ ನಿಲ್ಲು. ಇದು ನಮಗೆ ಧೈರ್ಯ, ನ್ಯಾಯಕ್ಕಾಗಿ ಹೋರಾಟ ಮಾಡುವ ಶಕ್ತಿ ನೀಡುತ್ತದೆ. 6. ಸೋಶಿಯಲ್ ಮೀಡಿಯಾ, ಹೋಲಿಕೆ, ಅತೃಪ್ತಿ. ಇಂದು ಎಲ್ಲರೂ ಇತರರೊಂದಿಗೆ ಹೋಲಿಕೆ ಮಾಡುತ್ತಾರೆ. ಅವರ ಬಳಿ ಕಾರು, ಮನೆ, ಹಣ ಇದೆ, ನನಗೆ ಇಲ್ಲ ಅಂತ ದುಃಖಪಡುತ್ತಾರೆ. ಗೀತೆ ಹೇಳುವುದು, ಆಸಕ್ತಿಯಿಂದ ಬದುಕು, ತೃಪ್ತಿಯಿಂದ ಇರಲು ಕಲಿತುಕೋ. ನಿಜವಾದ ಸಂತೋಷ ಹೊರಗಿನ ವಸ್ತುಗಳಲ್ಲಿ ಇಲ್ಲ, ಒಳಗಿನ ಮನಸ್ಸಿನಲ್ಲಿ ಇದೆ. ಕನ್ಕ್ಲೂಷನ್. ಹೀಗಾಗಿ ಭಗವದ್ಗೀತೆ ಕೇವಲ ಹಳೆಯ ಕಥೆ ಅಲ್ಲ, ಅದು ಇಂದಿನ ಪ್ರತಿಯೊಂದು ಸಮಸ್ಯೆಗೆ ಉತ್ತರ ನೀಡುವ ಆಧ್ಯಾತ್ಮಿಕ ಮನೋವಿಜ್ಞಾನ. ನಾವು ಗೀತೆಯ ಉಪದೇಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಶಾಂತಿ, ಸಮತೋಲನ, ಧೈರ್ಯ, ಸಂತೋಷ ಎಲ್ಲವೂ ನಮ್ಮದಾಗುತ್ತವೆ.